ಇಳಿದು ಬಾ ತಾಯಿ, ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ 1977ರಲ್ಲಿ ಪ್ರಕಟವಾಗಿತ್ತು. ಇದು ಅದರ ಜಿರಾಕ್ಸ್, ಸ್ಕ್ಯಾನ್ಡ್ ಜಿರಾಕ್ಸ್ ಪ್ರತಿ. ನಾವೀಗ ನೋಡ್ತಾ ಇದ್ದೇವೆ LSS L.S. Sheshagiri Rao ಅವರ ಅಪೂರ್ವ ಬರಹ, ನಾಕು ತಂತಿಯ ವೈಣಿಕ, ಗಂಗಾವತರಣದ ಭಗೀರಥ. ಬೇಂದ್ರೆಯವರ ಅನೇಕ ಕವನಗಳಲ್ಲಿ ದೃಶ್ಯವು ದರ್ಶನವಾಗುತ್ತದೆ. ಅನುಭವವು ಕಾಲ ದೇಶಗಳೆರಡರಲ್ಲಿಯೂ ವಿಸ್ತಾರವಾದ ಜಗತ್ತಿನಲ್ಲಿ ರೂಪ ತಾಳುತ್ತದೆ. ನಮ್ಮ ನಿತ್ಯದ ಬಾಳಿನ ನಿತ್ಯದ ಚಿಂತನೆಯ ಜಗತ್ತು ವಿಸ್ತಾರವಾಗುವ ಈ ಪ್ರಕ್ರಿಯೆಯಲ್ಲಿ ಒಮ್ಮೆಗೆ ಅನುಭವವಾಗುವ ಎರಡು ಮುಖಗಳನ್ನು ಗುರುತಿಸಬಹುದು. ಕವನದ ವರ್ಣನೆಯ ವಿವರಗಳು ಮತ್ತು ಪ್ರತಿಮೆಗಳ ಮೂಲಕ ಸುತ್ತಲಿನ ಭೌತಿಕ ಜಗತ್ತು ಇಂದ್ರಿಯಗಳಿಗೆ ತೀವ್ರವಾಗಿ ಅನುಭವವಾಗುತ್ತದೆ ಅಂತ ಬರೀತಾರೆ. ಅದ್ಭುತವಾದ ಬರಹ ಇದು. ಚೇತನಕ್ಕೊಂದು ಬಿಡುಗಡೆಯ ಅನುಭವವಾಗುತ್ತದೆ. ನಾಲ್ಕು ತಂತಿಯ ಕೇಳಿ ನುಡಿ, ನಾಲ್ಕು ತಂತಿ ನುಡಿ ಕೇಳಿ ಕವನದ ಪ್ರಾರಂಭದ ಭಾಗದಲ್ಲಿ ಎಷ್ಟು ಇಂದ್ರಿಯಗಳ ಅನುಭವಕ್ಕೆ ಬರುವ ವಿವರಗಳಿವೆಯಲ್ಲ. ಕ್ರಮೇಣ ಕವನದ ಭಾವನೆ ಇಂದ್ರಿಯಗಳ ಅನುಭವದಿಂದಾಚೆಗೆ ಹೇಗೆ ಸಾಗುತ್ತದೆ? ಇಷ್ಟಾದರೂ ಇಂದ್ರಿಯಾನುಭವ ಸಂಬಂಧ ಕಡೆಯವರೆಗೂ ಉಳಿದುಕೊಳ್ಳುತ್ತದೆ ಎಂಬುದು ಕುತೂಹಲಕಾರಿ. ಎಲವು ಎಲವು ನಾದ ನಾದ ಯಾವುದು ಸಂವಿತ್ತಿಯೇ, ಮಾತೆ ಈವ ಎಣ್ಣೆ ಬೆಣ್ಣೆ ಉಣ್ಣುತ್ತಿದೆ ನೆತ್ತಿಯೋ, ನಿರ್ಲೇಪದ ರಸದ ಲಹರಿ ಆದಿತ್ಯಗೆ ಭಿತ್ತಿಯೋ, ನುಡಿಯ ಕೇಳಿ ನುಡಿಯ ಕೇಳಿ. ಬಾಳಿನ ಅಸ್ತಿತ್ವದ ಸ್ವರೂಪದ ರಹಸ್ಯದ ಮೇಲೆ ದಾಳಿ ಮಾಡುವಾಗ ಕವಿ ಎಲ್ಲ ಸಾಧನಗಳನ್ನು ಬಳಸಿಕೊಳ್ತಾನೆ. Do no ಕವನಗಳಲ್ಲಿ ಒಂದಕ್ಷರವನ್ನು ಹಿಡಿದು ಚಿಂತನೆ ಸಾಗುತ್ತದೆ. <laughs> ಅದು ಏನೋ ಇತ್ತು, ನೋ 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 ಎನ್ನುತ್ತಿತ್ತು, ಎನ್ನುತ್ತಲೇ ಇತ್ತು. ತಾನೋ ನಾನೋ ನೀನೋ ಏನೇನೋ ಆತನೋ ಆತ್ಮನೋ ಅವನೋ.
ನಾಲ್ಕು ತಂತಿಯಲ್ಲಿ ನಾನು ನೀನು ಆನು ತಾನು ನಾ ನಾಲ್ಕು ತಂತಿ ಆ ನಾಲ್ಕು ತಂತಿ. <laughs> Do no ಉಲ್ಟಾ ಮಾಡಬೇಕಾದ್ರೆ ಅರ್ಥ ಮಾಡ್ಕೋರು ನೋಡು. ಹೀಗೆ ಅದ್ಭುತವಾದಂಥ ಅರ್ಥವಿನ್ಯಾಸ ಇಲ್ಲಿದೆ. ಈಗ ಬೇಂದ್ರೆಯವರ ಹಲವು ಕವನಗಳು ಅವರ ಕಾವ್ಯದಲ್ಲಿ ನಮಗೆ ಮತ್ತೆ ಮತ್ತೆ ಕಾಲ ದೇಶ ಇಂದ್ರಿಯಾನುಭವಗಳ ಕಟ್ಟುಗಳನ್ನು ಕಳಿಸಿ ಅನುಭವ ಒಂದು ರೀತಿಯಲ್ಲಿ ಸೂಕ್ಷ್ಮ, ಮತ್ತೊಂದು ರೀತಿಯಲ್ಲಿ ಸ್ಪಷ್ಟ ಆಗ್ತದೆ ಅಂತ ಬರೀತಾರೆ ಇಲ್ಲಿ. ಮಜಾ ಅಂತಂದರೆ ಕವನಗಳನ್ನು ಓದುವಾಗ ಒಂದು ಪ್ರಶ್ನೆ ಸಹಜವಾಗಿ ಬರುತ್ತದೆ. ಬೇಂದ್ರೆಯವರ ಈಚೆಗಿನ ಕವನಗಳು ಅಷ್ಟು ಸುಲಭವಾಗಿ ಅರ್ಥವಾಗುವುದಿಲ್ಲವಲ್ಲ. ನಾನು ಇದು ಪ್ರಶ್ನೆ ಮಾಡಿದ್ದೆ ಅವರಿಗೆ. <laughs> 33 ಕೋಟಿ, ನಾನು ಬಡವೆ ಇಂತಹ ಕವನಗಳಂತೆ ಬೆಳಗಿನಂತೆ ಆ ಬೆಳಗು ಅರ್ಥ ಆಗೋದಿಲ್ಲ ಏಕಿದು? ಇದಕ್ಕೆ ಪ್ರಾಯಶಃ ಉತ್ತರ ಏನು ಉತ್ತರಪ್ಪ? ಬೇಂದ್ರೆ ಬೆಳೆಯುತ್ತಿರುವ ಕವಿ ಎನ್ನುವುದು ಅಂತ ಒಂದು ಅದ್ಭುತವಾದ ಉತ್ತರವನ್ನು ಕೊಟ್ಟಾರೆ. ಅವರ ಕಾವ್ಯ ಚೇತನದ ಅನುಭವ ಸೂಕ್ಷ್ಮವಾದಂತೆ ಅದನ್ನು ಪ್ರಕಟಿಸಿಗೊಳಿಸುವ ವಿಧಾನವು ಬೇರೆಯಾಗುತ್ತದೆ. ಅದನ್ನು ತನ್ನದಾಗಿ ಮಾಡಿಕೊಳ್ಳುವುದು ಓದುಗನಿಗೂ ಕಷ್ಟದಾಯಕವಾಗುತ್ತದೆ ಅಂಥೇಳಿ ಇಲ್ಲಿ LSSS ಒಂದು ಸೂಕ್ಷ್ಮ ವಿಮರ್ಶೆಯನ್ನು ಬರೀತಾರೆ. ಆಮೇಲೆ ಈ ಕೆಳಗಿನ ಪಂಕ್ತಿಗಳು ಕೆಲವು ಇತ್ತಿತ್ತಲಾಗಿ ಬರೆದಂಥವು. ಗಾಳಿ ಬಂದಾಗಲೇ ತೋರಿಕೊಂಡವ ಜಾಣ, ಬಂದ ಪದವಿಯ ಬಿಟ್ಟ ಮುಂದೆ ಅದನೂ ಕಾಣ, ಸಿಟ್ಟು ಸೆಡವಿಲ್ಲದೆಯ ಬಿಟ್ಟಿ ದುಡಿದವ ಕೋಣ ಲಗಳಿಯ ದೇ ಭ ಎನ್ನೋಣ, ಗಾಂಧಿ ಜಯಂತಿ ದಿನ ಸತ್ಯವನ್ನಾಡೋಣ, ಸುಳ್ಳಿಗೋ ಇಡೀ ವರ್ಷ ತೆರವೇ ಇಹುದು, ಆನೆ ಮದವೇರಿದರೆ ಅಂಕುಶ ಉಂಟು, ಮಾವುತ ಮದವೇರಿದರೆ ಮುಂದೇನಯ್ಯ. ಕೆಲವು ಅರ್ಥ ಆಗೋವನ್ನು ಬರೆದಾರ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಸ್ತಿತ್ವವನ್ನು ಎಳೆ ಎಳೆ ಬಿಡಿಸಿ ಅವುಗಳ ಬಂಧವನ್ನು ಬಿಡಿಸಿ ನೋಡುವ ಘಟ್ಟದಲ್ಲಿ ತರ್ಕ ಹಿಂದುಳಿಯುತ್ತದೆ. ಹಾಗೆಯೇ ತರ್ಕಬದ್ಧತೆ ತರ್ಕಬಂಧನಗಳು ಹಿಂದುಳಿಯುತ್ತವೆ ಅಂತ ಬರ್ಕೋತ ಬರ್ಕೋತ ಅವ್ರು ಎಷ್ಟು ಚಂದ ಮುಗಿಸ್ಯಾರ ಅಂತಂದ್ರೆ, ಕಾವ್ಯದಿಂದ ದೂರ ಉಳಿಯುವರನ್ನು ಕಾವ್ಯದಿಂದ ದೂರ ಉಳಿಯುವರನ್ನು, ಮಧ್ಯಮ ವರ್ಗದ ಕುಟುಂಬಗಳ ಗೃಹಿಣಿಯರನ್ನು, ಪ್ರೌಢಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನೂ ಸಹ ಕಾವ್ಯ ಪ್ರೇಮಿಗಳ ವೃತ್ತಕ್ಕೆ ಸೆಳೆದ ಕೆಲವರು ಕವಿಗಳಲ್ಲಿ ಪ್ರಮುಖರು ಬೇಂದ್ರೆ. ಎಷ್ಟೊಂದು ಸರ್ಟಿಫಿಕೇಟ್ ಕೊಟ್ಬಿಟ್ಟಾರೆ ನಮ್ಮ L.S. Sheshagiri Rao ಅವರು. ಅದ್ಭುತ ಅಲ್ಲ? ಈಚೆಗಿನ ಅವರ ಕವನಗಳು ಕೆಲವರ ಅಧ್ಯಯನಕ್ಕೆ ಸೀಮಿತವಾಗುವುದಿಲ್ಲವೇ? ಇದು ಅಪೇಕ್ಷಣೀಯವೇ ಎಂಬ ಪ್ರಶ್ನೆಗಳಿಗೆ ಹಲವು ಮುಖಗಳಿವೆ. ಬೆಳೆಯುವ ಕವಿ, ಬೆಳೆಯುವ ಸಾಹಿತಿಗಳು ಎದುರಿಸಬೇಕಾದ ಅನಿವಾರ್ಯದ ಸಮಸ್ಯೆಗಳು ಇವು. ನೋಡು, ಎಷ್ಟೊಂದು ಅದ್ಭುತ ಅಂತಂದ್ರೆ ಅದೊಂದು ಇನ್ನೊಮ್ಮೆ ಓದ್ತೇನೆ. ಕಾವ್ಯದಿಂದ ದೂರ ಉಳಿಯುವರನ್ನು, ಮಧ್ಯಮ ವರ್ಗದ ಕುಟುಂಬಗಳ ಗೃಹಿಣಿಯರನ್ನು, ಪ್ರೌಢಶಾಲೆಗಳ ವಿದ್ಯಾರ್ಥಿ ವಿದ್ಯಾರ್ಥಿಯರನ್ನೂ ಸಹ ಕಾವ್ಯ ಪ್ರೇಮಿಗಳ ವೃತ್ತಕ್ಕೆ ಸೆಳೆದ ಕೆಲವರು ಕವಿಗಳಲ್ಲಿ ಪ್ರಮುಖರು ಬೇಂದ್ರೆ. ಸರ್ಟಿಫಿಕೇಟ್ ಕೊಟ್ಬಿಟ್ರು. <laughs> ಆದರೆ ಬೇಂದ್ರೆಯವರ ಕವನಗಳು ಸೂಕ್ಷ್ಮವಾದ ಅನುಭವಗಳತ್ತ ನಮ್ಮನ್ನೊಯ್ದು ಬಾಳಿಗೆ ನಮ್ಮ ಪ್ರತಿಕ್ರಿಯೆಯನ್ನು ಸೂಕ್ಷ್ಮಗೊಳಿಸುತ್ತವೆ ಎಂಬುದು, ಜೊತೆಗೆ ಅಭಿವ್ಯಕ್ತಿ ಸಂವಹನಗಳ ಮಾಧ್ಯಮವಾದ ಭಾಷೆಯ ಸ್ವರೂಪವನ್ನು ಕುರಿತೇ ಮೂಲಭೂತವಾದ ಮತ್ತು ಬಹು ಕುತೂಹಲಕಾರಿಯಾದ ಪ್ರಶ್ನೆಗಳನ್ನು ಎತ್ತಿವೆ ಎಂಬುದು ನಿಸ್ಸಂದೇಹವಾದ ವಿಷಯಗಳಾಗಿವೆ ಅಂಥೇಳಿ ಒಂದು ಅದ್ಭುತವಾದ ಲೇಖನವನ್ನು L.S. Sheshagiri ರಾಯವರು ಬರೆದಿದ್ದಾರೆ. ನಿಜವಾಗಲೂ ಇದನ್ನು ಮತ್ತೊಮ್ಮೆ ಮತ್ತೊಮ್ಮೆ ಭಾಳ ಸರಿ ಇದನ್ನು ಓದಿ ಅರ್ಥ ಮಾಡಿಕೊಂಡ್ರೆ ನಮಗೆ ಬೇಂದ್ರೆಯವರ ಕವನಗಳು ಹೆಚ್ಚು ಹೆಚ್ಚು ಅರ್ಥ ಆಗ್ತಾವ ಅನ್ನುವಂತಹ ಒಂದು ಮಾರ್ಗದರ್ಶಿ ಲೇಖನ ಇಲ್ಲದ ಅಂತ ಅನ್ನಿಸ್ತದೆ ನನಗೆ. ಅದ್ಭುತವಾದ ಲೇಖನ. ಅವ್ರು ಹೇಳಿದ ಇದಕ್ಕೆ ಏನು ಶಿರೋನಾಮೆ ಕೊಟ್ಟಿದ್ರಪ್ಪ ಅದಕ್ಕೆ? ಅಬ್ಬಾ, ನಾಲ್ಕು ತಂತಿಯ ವೈಣಿಕ. ಹೆಂಗೆ ನುಡಿಸ್ಯಾನವ ನಾಲ್ಕು ತಂತಿ? ಗಂಗಾವತರಣದ ಭಗೀರಥ. ಯಾಕೋ ಗಂಗಾವತರಣ ಅಷ್ಟೊಂದು ಇವರು ಒಂದೇ ಒಂದು ಸಣ್ಣ ಯಾವುದು ಇಲ್ಲಿ ರೆಫರ ಮಾಡಿಲ್ಲ, ಕೇವಲ ಶಿರೋನಾಮಿ ಒಳಗೆ ಮಾತ್ರ ರಿಫೈನ್ ಮಾಡ್ಯಾರ. ಗಂಗಾವತರಣದ ಭಗೀರಥ ಅಂಥೇಳಿ, ಇಳಿದು ಬಾ ತಾಯಿ ಇಳಿದು ಬಾ ಅಂಥೇಳಿ ಏನು ಹೇಳ್ಯದಲ್ಲ, ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ಅಂಥೇಳಿ ಏನು ಒಂದು ಅದ್ಭುತವಾಗಿ ಅವರು ನಿರೂಪಿಸಿದ್ದಾರಲ್ಲ, ಅದರ ಬಗ್ಗೆ ಹೆಚ್ಚಿನ ತಮ್ಮ ಆಲೋಚನೆಗಳನ್ನು, ವಿಮರ್ಶೆಗಳನ್ನು ಬರೆದಿಲ್ಲ. ಅದಕ್ಕೆ ಅದನ್ನು ನಾವು ಅಧ್ಯಯನ ಮಾಡಿ ತಿಳ್ಕೋಬೇಕು ಅಂತ ಹೇಳುತ್ತಾ ಇಂದಿನ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.